ಮೈಸೂರು ಲೋಕಸಭಾ ಮಾಜಿ ಸದಸ್ಯರಾದ ಪ್ರತಾಪ್ ಸಿಂಹ ಅವರು ಯತೀಂದ್ರರಿಗೆ ಏನ್ರಿ ಗೊತ್ತು ಅಂತ ಒಂದು ಲುಚ್ಚವಾಗಿ ಲಘುವಾಗಿ ಮಾತನಾಡಿದ್ದಾರೆ. ಅದನ್ನು ಇವತ್ತು ನಾವು ಘಂಟಾಘೋಷವಾಗಿ ಖಂಡಿಸ್ತಾ ಇದ್ದೀವಿ. ಕಾರಣ, ಲೋಕಸಭಾ ಮಾಜಿ ಸದಸ್ಯರಿಗೆ ಬುದ್ಧಿ ಭ್ರಮಣೆ ಆಗಿದೆ. ಯಾಕಂತಂದರೆ ಅವರು ಯಾರ ಬಗ್ಗೆ ಮಾತನಾಡ್ತಿದ್ದಾರೆ ಅನ್ನುವ ಒಂದು ವಿಷಯನೇ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ನಾನು ಹೇಳ್ತಾ ಇದ್ದೀನಿ, ಮಾನ್ಯ ಲೋಕಸಭಾ ಸದಸ್ಯರಾದ ಮಾಜಿ ಸದಸ್ಯರಾದ ಪ್ರತಾಪ್ ಸಿಂಹ ಅವರೇ, ಡಾಕ್ಟರ್ ಯತೀಂದ್ರ siddaramaiah ನವರು ಎರಡು ಸಾವಿರದ ಹದಿನೆಂಟರಲ್ಲೇ ವಿಧಾನಸಭಾ ಸದಸ್ಯರಾಗಿ ಬಹುಮತದಿಂದ ಆಯ್ಕೆಯಾಗಿದ್ರು. ಇದನ್ನ ಒಂದು ತಿಳ್ಕೊಳ್ಳಿ. ಇವಾಗ ಅವರು ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ. ಕಳೆದ ವಿಧಾನಸಭೆಯಲ್ಲಿ ಈ ಕ್ಷೇತ್ರದ ಶಾಸಕರಾಗಿ siddaramaiah ನವ್ರನ್ನ ಆಯ್ಕೆ ಮಾಡೋದಕ್ಕೆ ದಂಡನಾಯಕನಾಗಿ ನಿಂತಿದ್ದವರು. ಅವ್ರ ಬಗ್ಗೆ ನಿಮ್ಗೇನ್ರಿ ಗೊತ್ತು? ಅವರು ಕ್ಷೇತ್ರದಲ್ಲಿ ಎಲ್ಲ ಸಮುದಾಯದ ಎಲ್ಲ ಧರ್ಮದ ಕಾರ್ಯಕರ್ತರನ್ನ ಹೊಂದಿರೋಂಥವ್ರು. ಕ್ಷೇತ್ರ ಒಂದೇ ಅಲ್ಲ, ರಾಜ್ಯದಲ್ಲೇ ಇವತ್ತು ಅವರು ಯುವ ನಾಯಕರಾಗಿ ಬೆಳೆದಿದ್ದಾರೆ. ಅವರು ಯಾವತ್ತೂ ಮುಖ್ಯಮಂತ್ರಿಯವರ ಮಗ ಅನ್ನೋ ಅಹಂಕಾರನೇ ಇಲ್ಲ, ಅದು ಅವರ ಸರಳತನ. ಅವರು ವಿದ್ಯಾವಂತರು ಅನ್ನೋದು ನಿಮ್ಗೆ ಗೊತ್ತಿದೆಯಾ? ನೀವೆಷ್ಟು ಓದಿದ್ರೋ ನನಗೆ ಗೊತ್ತಿಲ್ಲ. ಅವರು ವೃತ್ತಿಯಲ್ಲಿ ವೈದ್ಯಕೀಯ ಶಿಕ್ಷಣವನ್ನು ಮಾಡಿ ಡಾಕ್ಟರ್ನೋ ಒಂದು ಅಹಂಕಾರನೂ ಇಲ್ಲ. ಇವತ್ತು ಎಲ್ಲೇ ಹೋಗ್ಲಿ ಅವರು ಎಲ್ಲರ ಜೊತೆ ಸರಳವಾಗಿ ಬೆರೀತಾರೆ. ಅಂಥ ವ್ಯಕ್ತಿನ ತಾವು ನಿನ್ನೆ ಮೀಡಿಯಾದ ಮುಂದೆ ಏನು ಬೇಕಾದ್ರೂ ಹೇಳ್ಬೋದಾ? ಏನ್ರಿ ಗೊತ್ತಿದೆ ಅಂತಂದ್ರೆ ವೈಜ್ಞಾನಿಕ ಅವೈಜ್ಞಾನಿಕ ನಿಮ್ಗೊಬ್ರಿಗೇನೋ ಗೊತ್ತಿರೋದು? ಅವ್ರು ಹೇಳಿರೋದೇನು ನಿನ್ನೆ ಅವರು? ಇವತ್ತು ಮುಂದುಳಿದ ಜಾತಿಯಲ್ಲೂ ಬಡವರಿದ್ದಾರೆ, ಹಿಂದುಳಿದವರು ಇದ್ದಾರೆ. ಸಾಮಾಜಿಕ ಶೈಕ್ಷಣಿಕ ಸರ್ವೇನ ಈ ಸಲ ಸರ್ಕಾರ ಮಾಡ್ತಿದೆ. ಅವತ್ತೇನಾದ್ರೂ ನಮ್ಮ ಇದನ್ನ ಒಪ್ಕೊಂಡಿದ್ರೆ ಎಲ್ರಿಗೂ ಅನುಕೂಲ ಆಯ್ತು ಅಂತ ಹೇಳಿದ್ರು. ಅದು ನಿಮ್ಗೆ ಅರ್ಥ ಆಯ್ತಾ? ಅದು ನಿಮ್ಗೆ ಅರ್ಥ ಆಯ್ತಾ? ನಿಮ್ಮನ್ನ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ಕೊಡದೆ ವಂಚಿಸಿದ ಗೊತ್ತಾ? ಯಾಕೆ ಹೇಳಿ? ನಿಮ್ಮ ಕ್ಷೇತ್ರದ ಶಾಸಕರು ಮಾಡಿದಂಥ ಕೆಲಸನ ನಾನು ಮಾಡಿದೆ, ನಾನು ಅನುದಾನ ಅಂತಂದು ಹೇಳ್ತಾ ಇದ್ರಿ. ಅದಕ್ಕೆ ನಿಮ್ಮ ಪಕ್ಷದ ಶಾಸಕರು ನಿಮ್ಮನ್ನ ಟಿಕೆಟ್ ಕೊಡೋಕೆ ವಂಚಿತ ಮಾಡೋದು ಅಂತ ತಿಳ್ಕೊಳ್ಳಿ. ನಿಮ್ಗೆ ಇನ್ನೇನು ಸಿಕ್ಕಲ್ಲ, ಏನು ಸಿಕ್ಕಲ್ಲ ನಿಮ್ಗೆ. ಯಾಕೆ ಹೇಳಿ? ಮಹಾರಾಜರು ಮಗ್ರಿದ್ದಾರೆ, ಲೋಕಸಭಾ ಸದಸ್ಯರು ಕೆಲಸ ಮಾಡ್ತಾರೆ. ದಯವಿಟ್ಟು ನೀವು ತಾವು ಏನಾರ ಪದವಿ ಇನ್ನೊಂದು ಕೊಡಲಿ ಅಂತ ಏನಾದರೂ ನೀವು siddaramaiah ನವ್ರನ್ನ, ಯತೀಂದ್ರ siddaramaiah ನವ್ರನ್ನ ಪದೇ ಪದೇ ಧ್ವಜಾರೋಹಣ ಮಾಡಿದ್ರೆ ಅವ್ರ ಹಿಂದೆ ಬಲಿಷ್ಠವಾದ ಸೈನ್ಯ ಇದೆ. ಅದು ನಿಮ್ಮ ನೆನಪಲ್ಲಿರಲಿ. ಯಾರ ಬಗ್ಗೆ ಹಗುರವಾಗಿ ಮಾತಾಡಬೇಡಿ. ನೀವೊಬ್ಬರೇ ಸೋಕಾಲ್ಡ್ ಲೀಡರ್ ಅಲ್ಲಪ್ಪ, ನಿಮ್ಮಷ್ಟೇ ಅವರಿಗೆ ತಿಳುವಳಿಕೆ, ಅರಿವು, ರಾಜಕೀಯ ಪ್ರಜ್ಞೆ ಇದೆ, ರಾಜಕೀಯ ಪ್ರಜ್ಞೆ ಇದೆ. ನೀವೆಲ್ಲೋ ವಿಶ್ಲೇಷಣೆ ಮಾಡ್ತಾ ಇದ್ವಿ. ಅವತ್ತು ನೀವು ಗೆದ್ದಿದ್ದೆ ಒಂದು ಲಾಭದಲ್ಲಿ. jds ಅವರು ವಿಶ್ವನಾಥ ಸೋಲ್ಸ್ಬೇಕು ಅಂತ ನಿಮಗೆ ಮತ ಹಾಕಿದ್ರು, ಅದು ನಿಮ್ಗೆ ಅರಿವಿರಲಿ. ನಿಮ್ಮ ನಿಮ್ಮ ಬೆನ್ನ ನೀವೇ ತಟ್ಕೋಬೇಡಿ. ಇದನ್ನ ಇನ್ನೊಂದು ಸಲ ಮತ್ತೆಲ್ಲೂ ಪುನರಾವರ್ತನೆ ಆಗ್ಬಾರ್ದು ನಿಮ್ಮ ಮಾತು ಅಂತೇಳಿ ನಾನು ಈ ಮಾತನ್ನ ಖಂಡಿಸ್ತಾ ಇದ್ದೀನಿ.
ಸಂಸದರಾದಂಥ ಪ್ರತಾಪ್ ಸಿಂಹ ಅವರು ನಿನ್ನೆ ಯುವ ರಾಜಕಾರಣಿ, ಸರಳ ಸಜ್ಜನಿಕೆಯ ರಾಜಕಾರಣಿ ಡಾಕ್ಟರ್ ಯತೀಂದ್ರ siddaramaiah ಬಗ್ಗೆ ಮಾತಾಡಿರೋದು, ನಿನಗೆ ಏನಪ್ಪ ಗೊತ್ತು ಯತೀಂದ್ರ ಅಂತ ಮಾತಾಡಿದ್ದಾರೆ. ಹೌದಪ್ಪ, ನಿಂತರ ಜಾತಿ ಜಾತಿ ಎತ್ಕಟ್ಟಿ ಕೋಮುಗಲಭೆ ಮಾಡುವಂಥ ಪ್ರವೃತ್ತಿನ ಅವ್ರು ಬೆಳೆಸ್ಕೊಂಡಿಲ್ಲ, ಅದು ಗೊತ್ತಿಲ್ಲ ಅವ್ರಿಗೆ ನಮ್ಮ ಡಾಕ್ಟ್ರಿಗೆ. ಹಾಗಾಗಿ ನಿಂತರ ಆ ಥರ ಏನು ತಿಳ್ಕೊಂಡಿಲ್ಲ ನಮ್ಮ ಡಾಕ್ಟ್ರು. ಹಾಗಾಗಿ ನೀನು ಕಳೆದ ಲೋಕಸಭಾ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಯಾರಿಗೆ ಟಿಕೆಟ್ ಸಿಗಬಾರ್ದು ಅಂತ ಕೈವಾಡ ಮಾಡಿದೆ, ಅದೇ ತಿರುಗುಬಾಣ ನೀನು ತಿರುಗಾಗಿ ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ನೀನು ಕೈ ಟಿಕೆಟ್ ತಪ್ಪಿಸಿದೆ. ನೀನು ಯಡಿಯೂರಪ್ಪನವರ ಕುಟುಂಬನ, ವಿಜಯೇಂದ್ರ ಅವ್ರನ್ನ ಹೊಗಳ್ಕ ಇರಬೇಕು ಹೊರತು ನೀನು ಅವರನ್ನು ಬಿಟ್ಟು ನೀನು ಏನು ಮಾಡೋಕ್ಕಾಗಲ್ಲ. ಅರ್ಥವಾಯ್ತಾ? ಈ ಕಳೆದ ಚುನಾವಣೆಯಲ್ಲಿ ಯಾರಿಗೆ ಟಿಕೆಟ್ ತಪ್ಸಕ್ಕೆ ನೀನು ಪ್ರಿತ್ಯೂರಿ ಮಾಡಿದೆ, ಅದೇ ಗುಂಡೇಟು ನಿನಗೆ ಬಿದ್ದಿದೆ ಇವತ್ತು. ಇವತ್ತು ಒಂದೇ ಏಟಿಗೆ ಎರಡಕ್ಕಿಯನ್ನು ಹೊಡೆ ಬದಲು ರಾಜಮನೆತನದ ರಾಜನ ಕರ್ಕೊಂಬಂದು ಇವತ್ತು ಲೋಕಸಭಾ ಟಿಕೆಟನ್ನು ಕೊಟ್ಟು ನಿನ್ನನ್ನು ಮೂಲ ಗುಂಪು ಮಾಡಿದರೆ ಮೊದಲು ಅರ್ಥ ಮಾಡ್ಕೋ. ನಿಮ್ಮ ಪಕ್ಷದವರ ಫಸ್ಟ್ ದಂಡ್ಸೋದು ಕಲಿಯಪ್ಪ ನೀನು. ನೀನು ಅಲ್ಲಿ ಮಾತಾಡೋ, ನೀನು ಅಲ್ಲಿ ಬಗ್ಗೆ ನೀನು ಇಲ್ಲಿ ಮಾತಾಡೋ ಅಷ್ಟೇನಿಲ್ಲ. ಇವತ್ತು ಜನ ಮೆಚ್ಚಿದ ನಾಯಕನಾಗಿ, ಯುವ ನಾಯಕನಾಗಿ, ಎಲ್ಲ ಸಮುದಾಯ ಪರವಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಡಾಕ್ಟ್ರನ್ನ ನಿನಗೇನಪ್ಪ ಗೊತ್ತು ಅಂತಂದರೆ, ನೀನೊಬ್ಬ ಜರ್ನಲಿಸ್ಟ್ ಒಪ್ಕೋತೀನಿ, ಅವರೊಬ್ಬ ವೃತ್ತಿಯಲ್ಲಿ ಡಾಕ್ಟ್ರು, ಅರ್ಥ ಆಯ್ತಾ? ಒಬ್ಬ ಆರೋಗ್ಯ ಏನು ಬೇಕಾದ್ರೂ ಅವ್ರು ನೋಡ್ತಾರೆ, ನಿನ್ನ ಕೈಲಿ ಆಯ್ತದ ಅದ? ನೀನೇನು ಓದಿದಿ ಅದು ಮಾತಾಡ್ತಿದೆ. ಆ.